ಜಗದೀಶ್ನ ಯಾರು ಕಾಪಿ ಮಾಡಕ್ಕಾಗಲ್ಲ, ಅದಂತೂ ಸತ್ಯ.
ನೀವೇ.
ಜಗದೀಶ್ ಜಗದೀಶ್ ಕಾಪಿ ತುಂಬಾ ಕಷ್ಟ.
ಕಾಪಿ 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 ಕಷ್ಟ ಅಲ್ವಾ?
ಓಕೆ.
ಅವ್ರು ಯಾವಾಗ ಕಿಕ್ಗೋಸ್ಕರ ಮಾಡ್ತಾರೋ, ಕಂಟೆಂಟ್ಗೋಸ್ಕರ ಮಾಡ್ತಾರೋ.
ಇಲ್ಲ, ನಾವು ಜಗದೀಶ್ ಸರ್ನ ಕಾಪಿ ಮಾಡಕ್ಕಾಗಲ್ಲ, goldsuresh ಅವ್ರು ಕಾಪಿ ಮಾಡ್ಬೋದು. ಯಾಕೆ ಹೇಳಿ? ಇಲ್ಲಿ ನೋಡಿ ಗೋಲ್ಡ್.
ಅಲ್ವಾ?
ಓ,
ಹಾಕೊಂಬಂದಿದ್ರೆ ಬಿಚ್ಕೊಂಡ್ಬಿಡ್ತಾ ಇದ್ವಿ, ಅದಕ್ಕೆ ಹಾಕೊಂಬಂದಿಲ್ಲ ಅವನು.
ಓಕೆ manasa, ನೀವ್ ಹೇಳ್ಬೇಕು, ಯಾಕಂದ್ರೆ ಸಣ್ಣ ಪುಟ್ಟ ಮನಸ್ತಾಪ ಬಿಗ್ ಬಾಸ್ ಅಲ್ಲಿ ಇದ್ದೇ ಇತ್ತು. ಬಟ್ ಇವತ್ತೆಲ್ಲರೂ ಒಟ್ಟಿಗೆ ಸೇರಿ ಖುಷಿ ಖುಷಿ ಖುಷಿಯಾಗಿದ್ದೀರಾ, ಅದನ್ನ ನೋಡಕ್ ನಮಗೂ ಖುಷಿನೇ.
ಮದುವೆಗೆ ಬಂದಿರೋದೇ ಎಲ್ರು ಖುಷಿಯಾಗಿರಕ್ಕೋಸ್ಕರ. ಇಲ್ಲಿ ಬಂದ್ ಕಿತ್ತಾಡಕ್ಕಾಗುತ್ತೆ? ಇದೇನ್ ಬಿಗ್ ಬಾಸ್, ಮಿನಿ ಬಿಗ್ ಬಾಸ್?
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಕಿತ್ತಾಡ್ದಿ ಅಂತ ಆಯ್ತು ಮತ್ತೆ ಈಗ.
ನಾನ್ ಅಷ್ಟೇ ಅಲ್ಲ ಸರ್, ನೀವು ಕಿತ್ತಾಡಿರೋದು ಬಿಗ್ ಬಾಸ್ ಎಲ್ಲ ಕಿತ್ತಾಡ್ಲೇಬೇಕಲ್ಲ, ಏನು ಮಾಡಕ್ಕಾಗಲ್ಲ. ಯಾರ ಮನಸ್ಥಿತಿನೂ ಸರಿ ಇರಲ್ಲ.
ಆ ಮನಸ್ಥಿತಿ ಯಾರ ಕಂಟ್ರೋಲ್ ಇರಲ್ಲ. ಹಾಗಾಗಿ ತಪ್ಪುಗಳಾಗಿರ್ಬೋದು, ಬಟ್ ವೈಯಕ್ತಿಕವಾಗಿ ಯಾರಿಗೂ ಬೇಜಾರು.
ಅಲ್ಲ, ತಪ್ಪೇನಾಗಿಲ್ಲ, ಅದೆಲ್ಲ ಎಂಟರ್ಟೈನ್ಮೆಂಟ್ ಅಷ್ಟೇ, ಎಲ್ಲ ಎಂಟರ್ಟೈನ್ಮೆಂಟೇ.
Yes, it's a part of entertainment. ಅದ್ ಬೇಕಾಗಿತ್ತು, ಆ ಮೂಮೆಂಟ್ಗೆ ಮಾಡಿದೀವಿ.
ಹೌದೌದು.
ಸುರೇಶ್ ಜಿ, ನೀವು ಗೋಲ್ಡ್ ನ ಇವಾಗ ಹಾಕ್ತಿಲ್ಲ, ಬಟ್ ನಿಮ್ಮ ಅಕ್ಕಪಕ್ಕ ಭಾವ ಅಲ್ಲ ಅಳಿಯ ಮತ್ತೆ ತಂಗಿ ಗೋಲ್ಡ್ ಅಲ್ಲೇ ಮುಳುಗಿದ್ದಾರೆ, ಎಷ್ಟು ಖುಷಿ ಆಗತ್ತೆ.
ಅಯ್ಯಯ್ಯೋ, ಹಾಗೆ ಬೇರೆ ಹೇಳಿ.
ಆಕ್ಚುಲಿ ನನಗೇನಾಯ್ತು ಅಂದ್ರೆ, ನನಗೆ ಗೋಲ್ಡ್ ನಾನು ಹಾಕಕ್ ಸ್ಟಾರ್ಟ್ ಮಾಡಿದೆ ಅದು ಒಂದು ಇನ್ಸಿಡೆಂಟ್ ಇಂದ ನಾನು ಸ್ಟಾರ್ಟ್ ಮಾಡಿದೆ. ಅದು ಸುಮಾರು ಇಂಟರ್ವ್ಯೂಗಳಲ್ಲಿ ನಾನು ಹೇಳಿದ್ದೀನಿ. ಸುದೀಪ್ ಸರ್ ಸ್ಟೇಜ್ ಮೇಲೆ ಹೇಳ್ತಾರೆ, ಗೋಲ್ಡ್ ಹಾಕಿಲ್ಲ ಅಂದ್ರೆ ಲಕ್ಷಣವಾಗಿ ಕಾಣಿಸ್ತೀರಾ ಅಂತ ಹೇಳ್ತಾರೆ. ಅದನ್ನ ನಾನು ಇನ್ಸ್ಪೈರೆನ್ಸ್ ಆಗಿ ತಗೊಂಡು ಗೋಲ್ಡ್ನ ಕಮ್ಮಿ ಮಾಡ್ಕೊಂಡ್ ಬರ್ತೀನಿ ಅಷ್ಟೇ.
ನಮ್ಮಣ್ಣ ಗೋಲ್ಡ್
ಅಷ್ಟೇ.
ಅದೊಂದು
ಅಂದ್ರೆ ಕಮ್ಮಿ ಕೊಡ್ತಾರೆ.
ನಾನೊಂದು ಹೇಳ್ತೀನಿ ಅಂದ್ರೆ,
ಆಮೇಲೆ ಸುದೀಪ್ ಸರ್ ಹೇಳ್ತಾರೆ, ಗೋಲ್ಡ್ ಅಂತ ಮನ್ಸಿದೆ ಸುರೇಶ, ಯಾಕ್ ಬೇಕು ಗೋಲ್ಡ್ ಅಂತಾರಲ್ಲ, ಸಾಕು. ಗೋಲ್ಡ್ ಅಂತ ಮನ್ಸಿರ್ಬೇಕಾದ್ರೆ ಗೋಲ್ಡ್ ತಗೊಂಡ್ ಏನ್ ಮಾಡ್ತೀರಾ?
ಸುರೇಶಣ್ಣ, ಸುರೇಶಣ್ಣ,
ಗೋಲ್ಡ್ ಕಾಸ್ಟ್ಲಿ,
ಇಲ್ಲ,
ಅಲ್ಲಲ್ಲ, ಮಾವ ಮಾವ ಸರ್, ಒಂದು ನಾನು ಹೇಳ್ತೀನಿ
ಗೋಲ್ಡ್ ಬೇರೆ ಕಾಸ್ಟ್ಲಿ, ಸೆಕ್ಯೂರಿಟಿ ಬೇರೆ ಜಾಸ್ತಿ ಇಟ್ಕೋಬೇಕು, ಬೇಡ, ಆರಾಮಾಗಿರೋಣ.
ಅಲ್ಲ,
ಮೇಡಮ್, ಒಂದು
ಹಾ ಸರ್.
ಸುದೀಪ್ ಅವರು ಎರಡು ಡೈಲಾಗ್ ಹೇಳಿದಾರೆ. ಒಂದು ಗೋಲ್ಡ್ ಕಡಿಮೆ ಹಾಕು ಅಂತ, ಇನ್ನೊಂದು ಇರೋ ಗೋಲ್ಡ್ ಅನ್ನ ಅಕ್ಕಪಕ್ಕ ಕೊಡು ಅಂತ.
ಕರೆಕ್ಟ್.
ಹೌದು.
ಸೊ ಒಂದನ್ ಪಾಲನೆ ಮಾಡಿದ್ರೆ, ಎರಡನೇದ್ ಪಾಲನೆ ಮಾಡಿದ್ರೆ ಸುದೀಪ್ ಸರ್ಗೆ thanks ಹೇಳ್ಬೇಕಾಗುತ್ತೆ ನಾವು.
ಆಮೇಲೆ ಇವ್ರಿಗೆ ಗೋಲ್ಡ್ ಅಂತ ಮನ್ಸಿದೆ, ನಮ್ಗೆ ಗೋಲ್ಡೇ ಬೇಕಾಗಿದೆ, ದಯವಿಟ್ಟು ಕೊಟ್ಬಿಡಿ ಪ್ಲೀಸ್.
ಒಂದ್ ಸ್ವಲ್ಪ ನಮಗೂ ಆಗ್ಲಿ.
ಸುರೇಶ್ ಜಿ, ಏನೋ ಗುಡ್ ನ್ಯೂಸ್ ಕೊಡ್ತೀನಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ದು ಅಪ್ಡೇಟ್ ನೋಡಿದ್ದೆ. ಏನ್ ಗುಡ್ ನ್ಯೂಸ್? ಏನ್ ಪ್ರೊಡಕ್ಷನ್ ಗಿಡಕ್ಷನ್ ಶುರು ಮಾಡ್ತಿದ್ದೀರಾ ಅಥವಾ ಪಾಲಿಟಿಕ್ಸ್ ಅನ್ನೋ ಕ್ಯೂರಿಯಾಸಿಟಿ ಏನಿದೆ ಅಂತ?
ಕೊಡ್ತೀನಿ ಮೇಡಮ್, ಇನ್ನ ಟೈಮ್ ಬಂದಿಲ್ಲ ಅದಕ್ಕೆ.
ಸಿನಿಮಾ ಮಾಡ್ತಾ ಇದ್ದಾರೆ.
ಟೈಮ್ ಕೂಡ ಬಂದಾಗ ಮದುವೆ ಮೂಮೆಂಟ್ ಅಲ್ಲಿ ಬೇಡ, ಇನ್ನೊಂದಿನ ನಾನು ಎಲ್ರೂ ಕರೆದು ಎಲ್ರಿಗೂ ಹೇಳ್ತೀನಿ.
ಇದು ಮದ್ವೆ ಮೂಮೆಂಟ್, ಅದಕ್ಕೆ ಇವಾಗ ಹೇಳಲ್ಲ.
Okay, thank you sir, thank you so much.
Thank you, thank you, thank you.
Thank you, love you, love you.
Thank you Manasa.
ಬರ್ರಿ ಬರ್ರಿ ಬರ್ರಿ, ಒಂದು Photo ತಗೊಳ್ಳಿ, ಬರ್ರಿ.
Thank you.